ಏನು ನಿನ್ನೆ ಸಂಸತ್ನಲ್ಲಿ ಹೊಗೆ ಬಾಂಬ್ ಏನು ಸಿಡಿಸಿದ್ರು, ಅದ್ರ ಕುರಿತಂತೆ ನಿನ್ನೆ ಇದು ತುಂಬ ಸುದ್ದಿಯಾಗಿತ್ತು. ಆದರೆ ಸಂಜೆ ಮೇಲೆ ಏನಾಗಿದೆ ಅಂತಂದರೆ, ಯಾರೋ ಒಬ್ರು ಕಿಡಿಗೇಡಿಗಳು, ಹಲವಾರು ಜನ ಒಂದು ಬಿಜೆಪಿಯ IT wing ಅಂತಂದರೆ ಹೇಳ್ಬೋದಾಗಿದೆ. ಇವರೆಲ್ಲರೂ ಕೂಡ ನಮ್ಮದು ಒಂದು ಭಾರತ ವಿದ್ಯಾರ್ಥಿ ಫೆಡರೇಷನ್ ಒಂದು ಕಾರ್ಯಕ್ರಮದ ಒಂದು ಸಮಾವೇಶದ ಕಾರ್ಯಕ್ರಮದ ಒಂದು ಫೋಟೋವನ್ನು ತೆಗೆದುಕೊಂಡು ಅದರಲ್ಲಿರುವಂಥ ನಾನು ಮಾತನಾಡ್ತಾ ಇರುವಂಥ ಒಂದು ಫೋಟೋನಲ್ಲಿ ಈ ವ್ಯಕ್ತಿನೇ ಮನೋರಂಜನ್, ಈ ವ್ಯಕ್ತಿನೇ ಸಂಸತ್ ಮೇಲೆ ದಾಳಿ ಮಾಡಿರೋದು, ಈ ವ್ಯಕ್ತಿ ಭಾರತ ವಿದ್ಯಾರ್ಥಿ ಫೆಡರೇಷನ್ನ ವಿದ್ಯಾರ್ಥಿ ಅಂತೇಳಿ ಅಪಪ್ರಚಾರವನ್ನು ಮಾಡ್ತಿದ್ದಾರೆ. ಅದರಲ್ಲಿ ಹಲವಾರು ಜನ ಈ ಅಪಪ್ರಚಾರದಲ್ಲಿ ನಮೋ ಸಪೋರ್ಟರ್ಸ್ ಆಗಿರ್ಬೋದು, ಅಮಿತ್ ಶಾ ಫ್ಯಾನ್ಸ್ ಹಾಗೂ ಪ್ರಶಾಂತ್ ಸಂಬರಗಿ ಹಾಗೂ ಬಜರಂಗದಳ ಕಾಂಗ್ರೆಸ್ ಕರ್ನಾಟಕ, ಹೀಗೆ ಈ ಹಲವಾರು ಜನರು ಕೂಡ ಈ ರೀತಿ ಸುಳ್ಳು ಸುದ್ದಿಯನ್ನು ಹಬ್ಬಿಸಿ ಇವತ್ತು ಕರ್ನಾಟಕದಾದ್ಯಂತ ಬಿತ್ತರಣೆ ಮಾಡಿದ್ದಾರೆ. ಇದ್ರ ವಿರುದ್ಧ ಅಲ್ಲಿರುವಂಥದ್ದು ನಾನಲ್ಲ, ನನ್ನ ಹೆಸರು ವಿಜಯ್ ಕುಮಾರ್. ಕೈಗೊಳ್ಳಬೇಕು ಅಂತ ಅಂದ್ಬಿಟ್ಟು ಈ ದಿನ ನಾವು ಮೈಸೂರಿನ ಸೈಬರ್ ಕ್ರೈಮ್ ಪೊಲೀಸ್ ಠಾಣೆಗೆ ಹೋಗಿ ಪ್ರಕರಣವನ್ನು ದಾಖಲು ಮಾಡಿದ್ದೀವಿ. ಆಗ ಮುಂದಿನ ದಿನಗಳಲ್ಲೂ ಕೂಡ ಮಾನನಷ್ಟ ಮೊಕದ್ದಮೆ ಪ್ರಕರಣವನ್ನು ಮುಂದಿನ ದಿನಗಳಲ್ಲಿ ಅವ್ರ ಮೇಲೆ ಹೂಡಬೇಕು ಅಂತ ತೀರ್ಮಾನವನ್ನು ಮಾಡಿದ್ದೀವಿ. ಈ ರೀತಿ ಮನೋರಂಜನ್ ಏನು ದೆಹಲಿ ಸಂಸತ್ಗೆ ಹೊಗೆ ಬಾಂಬನ್ನು ಹಾಕಿದ್ರು, ಅದು ನಾನಲ್ಲ. ಅವ್ರಿಗೂ ಮತ್ತು ಭಾರತ ವಿದ್ಯಾರ್ಥಿ ಫೆಡರೇಷನ್ ಸಂಘಟನೆಗೂ ಯಾವುದೇ ರೀತಿ ಸಂಬಂಧ ಇಲ್ಲ. ನಮಗೂ ಮತ್ತು ಯಾರು ಮನೋರಂಜನ್, ಅವನ ಹೆಸರು ಕೂಡ ಹೇಳಕ್ ಬರ್ತಾ ಇಲ್ಲ, ಅವನು ಯಾರು ಅಂತಲೂ ಕೂಡ ನಮಗೆ ಗೊತ್ತಿಲ್ಲ. ಆದರೆ ಕೆಲವು ಜನರು ಈ ಒಂದು ಪ್ರಕರಣವನ್ನು ದಾರಿಯನ್ನು ದಿಕ್ಕು ತಪ್ಪಿಸೋದಕ್ಕೆ ಪ್ರಯತ್ನ ಪಡ್ತಿದ್ದಾರೆ. ಆದ್ರಿಂದ ಈ ಒಂದು ಪ್ರಕರಣ ಸರಿಯಾದ ರೀತಿಯಲ್ಲಿ ತನಿಖೆ ಆಗಬೇಕು ಅಂತಂದ್ಬಿಟ್ಟು ನಾವು ಕೂಡ ಸರ್ಕಾರಕ್ಕೆ ಮನವಿಯನ್ನು ಮಾಡ್ಕೊಳ್ತಾ ಇದೀವಿ.
ಅದೇ ನಿನ್ನೆ ಸಂಸತ್ನಲ್ಲಿ ಅಕ್ರಮವಾಗಿ ಸಂಸತ್ನಲ್ಲಿ ನುಗ್ಗಿ ಅಲ್ಲಿ ಹೊಗೆ ಬಾಂಬ್ ಹಾಕಿದಂತಹ ಆರೋಪಿ ಮನೋರಂಜನ್ ಅನ್ನುವಂಥ ವ್ಯಕ್ತಿ ಮೈಸೂರಿನವನಾಗಿರ್ತಾನೆ. ಅದಾದ ನಂತರ ಸಂಜೆ ಸಾಮಾಜಿಕ ಜಾಲತಾಣಗಳಲ್ಲಿ SFIನ ಜಿಲ್ಲಾಧ್ಯಕ್ಷ ಟಿ.ಎಸ್. ವಿಜಯ್ ಕುಮಾರ್ ಅವರು 1.5 ವರ್ಷದ ಹಿಂದೆ ಒಂದು ಸಮಾವೇಶದಲ್ಲಿ ಮಾತಾಡಿದಂಥ ವಿಡಿಯೋ, ಆ ಫೋಟೋವನ್ನು ತಗೊಂಡು ಈತನೇ ಮನೋರಂಜನ್, ಆತ SFI ಸಂಘಟನೆಗೆ ಸೇರಿದವನು, ಕಮ್ಯುನಿಸ್ಟರು ಇದರಿಂದ ಇದ್ದಾರೆ, SFI ಸಂಘಟನೆ ಇದರಿಂದ ಇದ್ದಾರೆ, ಕಮ್ಯುನಿಸ್ಟ್ ಗುಲಾಮರು ಅಂತ ಹೇಳಿ ಕಮ್ಯುನಿಸ್ಟರನ್ನ, SFIಯನ್ನ ಈ ರೀತಿ ಎಲ್ಲರನ್ನ ಇದರಲ್ಲಿ ತುಂಬಾ ಕೆಟ್ಟದಾಗಿ ಬಿಂಬಿಸಿ ಅಪಪ್ರಚಾರವನ್ನ ಮಾಡಲಾಗಿದೆ. ನಾವು ಈ ಹಿಂದೆ ನೋಡ್ತಿದ್ವಿ, ಇದರಲ್ಲಿ ಸಂಸದ ಪ್ರತಾಪ್ ಸಿಂಹ ಅವರು ಅವರ ಹೆಸರಿನಲ್ಲಿ ಪಾಸ್ ತಕೊಂಡು ಅದರೊಳಗಡೆ ಎಂಟ್ರಿ ಆಗಿರೋರು. ಅದರಲ್ಲಿ ಮೊದಲ ಅಕ್ಯೂಸು ಪ್ರತಾಪ್ ಸಿಂಹ. ಇದನ್ನ ತಪ್ಪಿಸ್ಲಿಕ್ಕೆ ಪ್ರತಾಪ್ ಸಿಂಹನವರ ಅಭಿಮಾನಿಗಳು ಅಥವಾ ಸಪೋರ್ಟರ್ಸು, ಬಿಜೆಪಿಯವರು, IT ಸೆಲ್ಗಳು ಈ ಬಿಜೆಪಿ ಇದರಿಂದ ಆಗಿರುವಂತಹ ಮುಖಭಂಗವನ್ನ ತಪ್ಪಿಸ್ಕೊಳ್ಳಿಕ್ಕೆ, ಈ ಪ್ರಕರಣವನ್ನ ದಿಕ್ಕು ತಪ್ಪಿಸ್ಲಿಕ್ಕೆ ವಿಜಯ್ ಕುಮಾರ್ ಮನೋರಂಜನ್ ಫೋಟೋನ ಹಾಕಿ ಈತನೇ ಆತ ಅಂತ ಹೇಳಿ ಅದನ್ನ ದಿಕ್ಕು ತಪ್ಪಿಸ್ತಾ ಇದ್ದಾರೆ. ಇವರಿಗೆ ಪ್ರತಾಪ್ ಸಿಂಹನಿಗೆ ಅವರ ಮುಖವನ್ನ ಮರೆಮಾಚಲಿಕ್ಕೆ, ಅವರ ತಪ್ಪನ್ನ ಮರೆಮಾಚಲಿಕ್ಕೆ, ಆತನನ್ನ ಕೆಟ್ಟ ಸಮರ್ಥನೆ ಮಾಡ್ಕೊಳ್ಳಿಕ್ಕೆ ಈ ಪ್ರಕರಣವನ್ನ ಬಳಸ್ಕೊಳ್ತಾ ಇದ್ದಾರೆ. ಆ ಕಾರ್ಯಕ್ರಮದಲ್ಲಿ ನಾನು ಸಹ ಭಾಗಿಯಾಗಿದೆ, ನನ್ನ ಫೋಟೋನು ಸಹ ಇದೆ. ಆದ್ರಿಂದ ಈ SFIಗೂ ಅವನಿಗೂ ಆ ಮನೋರಂಜನ್ಗೂ ಸಂಬಂಧ ಇಲ್ಲ, ವಿಜಯ್ಗೂ ಆತನಿಗೂ ಸಂಬಂಧ ಇಲ್ಲ. ನಾವು ನಿರಂತರವಾಗಿ ಜನರ ಪರವಾಗಿ, ರೈತ ಕಾರ್ಮಿಕರ ಪರವಾಗಿ ನಿರಂತರವಾಗಿ ಹೋರಾಟ ಮಾಡ್ತಿರೋರು. ನಮಗೂ ಪ್ರತಾಪ್ ಸಿಂಹನಿಗೂ ನಿರಂತರವಾಗಿ ನಾವು ಕೋಮುವಾದದ ವಿರುದ್ಧ, ಈ ಕೇಂದ್ರ ಸರ್ಕಾರದ ಜನವಿರೋಧಿ ನೀತಿ ವಿರುದ್ಧ ನಿರಂತರವಾಗಿ ಹೋರಾಟ ಮಾಡ್ತಿರೋರು ನಾವಾಗಿರೋದ್ರಿಂದ ಪ್ರತಾಪ್ ಸಿಂಹನ ಹತ್ರ ಹೋಗಿ ಪಾಸ್ ತಕೊಂಡು ನಮ್ಮವ್ರು ಹೋಗ್ಬೇಕಾದಂತ ಅಗತ್ಯ ಇಲ್ಲ. ನಾವೇನೇ ಹೇಳೋದಾದ್ರೂ ನೇರ ನಿಷ್ಠುರವಾಗಿ ಬೀದಿನಲ್ಲಿ ನಿಂತು ನಾವು ಅದನ್ನ ವಿರೋಧ ಮಾಡ್ತೀವಿ. ಆಗಿರುವಾಗ ಇದನ್ನ ಈ ರೀತಿಯ ಅನಾಚಾರದ ಕೆಲಸಗಳನ್ನ SFI ಆಗಲಿ ಅಥವಾ ಕಮ್ಯುನಿಸ್ಟ್ ಆಗಲಿ ಮಾಡಕ್ ಹೋಗೋದಿಲ್ಲ. ಆದ್ರಿಂದ ಬಿಜೆಪಿ IT cell ಅವರು ಬಿಜೆಪಿಗೆ ಬಂದಿರುವಂತ ಈ ಕಳಂಕವನ್ನ ತಪ್ಪಿಸ್ಲಿಕ್ಕೆ, ದಾರಿ ತಪ್ಪಿಸ್ಲಿಕ್ಕೆ, ಅಮಾಯಕ ಜನರಿಗೆ ತಪ್ಪು ದಾರಿಯಲ್ಲಿ ಎಳಿಲಿಕ್ಕೆ ಅಥವಾ ಅಮಾಯಕ ಜನರಿಗೆ ತಪ್ಪು ಮಾಹಿತಿಯನ್ನು ಕೊಡ್ಲಿಕ್ಕೆ ಈ ಫೋಟೋವನ್ನ ದುರುಪಯೋಗ ಪಡ್ಕೊಂಡಿದ್ದಾರೆ. ಈ ಸಂಬಂಧ ಸೈಬರ್ ಠಾಣೆಯಲ್ಲೂ ನಾವು ಪ್ರಕರಣ ದಾಖಲು ಮಾಡಿದ್ವಿ. ಮುಂದಿನ ದಿನಗಳಲ್ಲೂ ಸಹ ನಾವು ಇದನ್ನ ಮಾನನಷ್ಟ ಮೊಕದ್ದಮೆನ ಪ್ರತಿಯೊಬ್ಬರ ಮೇಲೆ ಯಾರ್ಯಾರು ಇದನ್ನ ಶೇರ್ ಮಾಡಿದ್ದಾರೆ, ಯಾರ್ಯಾರು ಇದ್ರ ಹಿಂದೆ ಇದ್ದಾರೆ ಅದನ್ನೆಲ್ಲವನ್ನ ಹಂಚ್ಕೋತೀವಿ. ವಿಜಯ್ ಪಾಟೀಲ್ ಅನ್ನುವಂಥ ಗುಜರಾತ್ ವ್ಯಕ್ತಿಯೊಬ್ಬ ಮೊದಲನೇ ಬಾರಿಗೆ ಇದನ್ನ ಹಂಚ್ಕೋತಾನೆ ಅನ್ನೋದು ನಮಗೆ ಮಾಹಿತಿ ಸಿಕ್ಕಿದೆ. ಆತನಿಂದ ಹುಣಸೂರಿನ ಬಿಜೆಪಿಯ ಫೇಸ್ಬುಕ್ ಅವರು ಹಂಚ್ಕೊಂಡಿದ್ದಾರೆ. ಪ್ರಶಾಂತ್ ಸಂಬರ್ಗಿ ಅನ್ನುವಂಥ ಒಬ್ಬ ಅವಿವೇಕಿ ಹಿಂದೆ ಮುಂದೆ ನೋಡದೇನೆ SFI ಬಗ್ಗೆ, ಕಮ್ಯುನಿಸ್ಟರ ಬಗ್ಗೆ, ಹೋರಾಟಗಾರರ ಬಗ್ಗೆ ತುಂಬಾ ತುಚ್ಛವಾಗಿ ಮಾತಾಡಿದೆ. ಮತ್ತೆ ಈ ಬಿಜೆಪಿ IT seller ಎಲ್ಲರಿಗೂ ನಾವು ಈ ಮುಖಾಂತರ ಅವರಿಗೆ ಎಚ್ಚರಿಕೆಯನ್ನು ಕೊಡ್ತಾ ಇದೀವಿ. ನಾವು ನಿಮ್ ತರ ಅಡ್ಡದಾರಿನಲ್ಲಿ ಹಿಡಿದು ಅಪಪ್ರಚಾರ ಮಾಡಿ ನಾವು ಹೋಗೋರಲ್ಲ. ನಾವೇನಿದ್ರು ನ್ಯಾಯ ನಿಷ್ಠೆಯಾಗಿ ಜನಪರವಾಗಿ ನಿಂತ್ಕೊಂಡು ಹೋರಾಟ ಮಾಡೋರು. ನಾವು ಅದೇ ರೀತಿಯಲ್ಲೇ ಕೇಳ್ತೀವಿ. ನಿಮ್ಮ ಮುಂದೆ ಹಿಂದೆ ಮುಂದೆ ಹಿಂದೆನಲ್ಲಿ ಅಡಗಿ ಕೂತ್ಕೊಂಡು ನಾವು ಈ ತರ ದಾಳಿ ಮಾಡೋರಲ್ಲ. ಈ ತರದ ದಾಳಿಯನ್ನ ನೀವು ಬಿಡಬೇಕು. ಈ ಘಟನೆಯಿಂದ ಗೊತ್ತಾಗುತ್ತೆ ಬಿಜೆಪಿ ಹಸಿ ಸುಳ್ಳು, ಬಿಜೆಪಿಯ ಈ ಸುಳ್ಳು ಜಗಜ್ಜಾಹೀರಾಗಿದೆ. ಬಿಜೆಪಿ ಈ ಸುಳ್ಳಿನಿಂದನೇ ಅಧಿಕಾರಕ್ಕೆ ಬಂದಿರೋದು ಅನ್ನೋದು ನಾವು ಇದು ಈ ಪ್ರಕರಣದಿಂದ ಗೊತ್ತಾಗ್ತಾ ಇದೆ. ಅದರಿಂದ ಮುಂದಿನ ದಿನಗಳಲ್ಲಿ ನಾವು ಮಾನನಷ್ಟ ಮೊಕದ್ದಮೆನ ಹೂಡ್ಲಿಕ್ಕೆ ಹೋಗ್ತಾ ಇದ್ದೀವಿ.